ಹಣವಿಲ್ಲದೆ ಬದುಕೋಕ್ಕಾಗಲ್ಲ ಅಂದರೆ ಏನರ್ಥ? ಹಣ ಇದ್ರಷ್ಟೇ ಆಹಾರ ಕೊಂಡ್ಕೊಳ್ಬಹುದು, ಹಣವಿದ್ರಷ್ಟೇ ಸೌಕರ್ಯಗಳನ್ನು ಪಡಿಬಹುದು. ಹಣ ಅನ್ನೋದು ನಾವು ಸೃಷ್ಟಿಸಿರೋ ಒಂದು ಸಾಧನ. ಆದರೆ ಈಗ ಅದನ್ನೇ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ದಾರೆ, ಅದನ್ನೇ ದೇವರು ಅಂದ್ಕೊಳ್ತಿದ್ದಾರೆ. ನಿನ್ನೆ ಸಂಜೆ ಯಾರೋ ನನ್ನನ್ನು ಕರೆದು, ಸದ್ಗುರು ಎಲ್ಲವೂ ಹೋಯ್ತು, ಎಲ್ಲವೂ ಹೋಯ್ತು, ನನ್ನ ಜೀವನದಲ್ಲಿ ಏನೆಲ್ಲ ಹೋಯ್ತಮ್ಮ ಅಂತ ಕೇಳಿದೆ. ಸ್ನಾನಕ್ಕೆ ಹೋಗೋಕೆ ಮುಂಚೆ ನನ್ನ ಆಭರಣಗಳನ್ನು ಇಟ್ಟಿದ್ದೆ, ಯಾರೋ ಕದ್ಬಿಟ್ರು ಸದ್ಗುರು, ಎಲ್ಲಾನೂ ಹೋಯ್ತು. ಎಲ್ಲ ಏನೂ ಹೋಗಿಲ್ಲ, ಅಗತ್ಯವಿಲ್ಲದೆ ಇರೋದನ್ನ ಹಾಕ್ಕೊಂಡಿದ್ರಿ, ಅದೆಲ್ಲ ಹೋಯ್ತು. ಜೀವ ಇದೆ, ಗಂಡ ಇದ್ದಾರೆ, ಮಕ್ಕಳು ಇದ್ದಾರೆ, ಮನೆ ಇದೆ, ಆಹಾರ ಇದೆ, ಉಸಿರಾಟ ನಡೀತಿದೆ, ಭೂಮಿ ಸುತ್ತುತ್ತಿದೆ, ಎಲ್ಲಾನೂ ಹೋಯ್ತು, ಎಲ್ಲಾನೂ ಹೋಯ್ತು ಅಂದ್ರೆ ಏನರ್ಥ? ಇದು ನಮ್ಮ ಮನಸ್ಸಲ್ಲಿ ಒಂದು ತಪ್ಪಾದ ಮನಸ್ಥಿತಿ. ಮನಸ್ಸು ಒಂದು ಸಣ್ಣ ಸಾಧನ, ನಾವು ಕೆಲಸ ಮಾಡೋಕೆ ಅದು ಅಗತ್ಯ. ಅದೇ ಎಲ್ಲಾನೂ ಅಂತ ಅಂದ್ಕೊಂಡ್ರೆ ನಮ್ಮ ಜೀವನ ಸರಿಯಾಗಿ ನಡೆಯಲ್ಲ. ಜೀವನ ಉದ್ಯೋಗದ ತರಹ ಆಗುತ್ತೆ.